ಇವತ್ತಿನ ಮೂಲ ಉದ್ದೇಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ವಿಚಾರದಲ್ಲಿ ನಾವೀಗಾಗಲೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ ಈ ಚುನಾವಣೆಯ ಪ್ರಮುಖವಾದ ಅಂಶ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಹಲವಾರು ಭರವಸೆಗಳನ್ನು ಘೋಷಣೆಗಳನ್ನು ಸಹ ಈ ಒಂದು ದೇಶದ ಜನತೆಗೆ ನೀಡಿದರು ತದನಂತರ ಸುಮಾರು ಎರಡು ಮೂರು ವರ್ಷಗಳಿಂದ ಜನಗಳಿಗೆ ಕಾಲ್ ಅನ್ನೋ ವಿಚಾರದಲ್ಲಿ ಜನರಿಗೆ ಒಂದು ವಿಶ್ವಾಸವನ್ನು ತುಂಬಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಯಾವ ರೀತಿ ಕಾಲ್ ಅಂತ ನೋಡಿದಾಗ ಈ ಒಂದು ಹತ್ತು ವರ್ಷದಲ್ಲಿ ಯಾವ ರೀತಿ ಜನಸಾಮಾನ್ಯರು ಕಷ್ಟ ನಷ್ಟಕ್ಕೆ ದುಃಖದಲ್ಲಿ ಭಾಗ್ಯ ದುಃಖದ ದುಃಖದಲ್ಲಿ ಇದ್ದರು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ದೇಶದಲ್ಲಿ ನಡೆದ ನಡೆದಂಥ ಘಟನೆ ನಮ್ಮ ಕಣ್ಣ ಮುಂದೆ ಬರುತ್ತೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿ ಅವರು ಒಂದು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಭಾರತ್ ಜೋಡೋ ಯಾತ್ರ ಮತ್ತೊಂದು ಮಣಿಪುರಿಂದ ಹಿಡಿದು ಮುಂಬೈವರೆಗೂ ನ್ಯಾಯ ಯಾತ್ರ ಅಂಥೇಳಿ ಎರಡು ಯಾತ್ರೆಯ ಮೂಲಕ ಸುಮಾರು ಹತ್ತು ಸಾವಿರ ಕಿಲೋಮೀಟರ್ನಷ್ಟು ಪಾದಯಾತ್ರೆಯ ಮೂಲಕ ರಾಷ್ಟ್ರದ ಉದ್ದಗಲಕ್ಕೂ ಸಹ ಜನಸಾಮಾನ್ಯರ ಕುಂದು ಕೊರತೆಗಳನ್ನು ಅವರ ಅನಿಸಿಗಳನ್ನು ಆಲಿಸಿ ನಾವು ಈ ಒಂದು ಪ್ರಣಾಳಿಕೆಯನ್ನು ತಯಾರು ಮಾಡಿದ್ದೇವೆ ಆದ್ದರಿಂದ ಪ್ರಣಾಳಿಕೆಯ ಮೂಲ ಅಂಶ ಶೀರ್ಷಿಕೆ ಏನು ಅಂತಂದರೆ ಯಾವ ಅಮೃತ್ಕಾಲ ಅಂತ ಇದ್ದರೂ ಅದು ಅನ್ಯಾಯ ಕಾಲ ಆಗಿರ್ತಕ್ಕಂಥದ್ದು ನಾವು ಈ ಒಂದು ಅನ್ಯಾಯ ಕಾಲವನ್ನು ನ್ಯಾಯ ನ್ಯಾಯಕಾಲನ್ನು ನ್ಯಾಯವಾದ ಕಾಲವನ್ನು ಒದಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ಮತ್ತು ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿದ್ದೇವೆ ಇದರ ಮೂಲಕ ಐದು ನ್ಯಾಯ ಪತ್ರ ಒಂದು ನ್ಯಾಯ ಪತ್ರವನ್ನು ಹೊರಡಿಸಿ ಅದರಲ್ಲಿ ಐದು ಅಂಶಗಳನ್ನು ನಾವು ಭಾಳ ಪ್ರಮುಖವಾಗಿ ಹೇಳಿದ್ದೇವೆ ಒಂದು ಯುವಕರಿಗೆ ನ್ಯಾಯ ಸಿಗ್ತಕ್ಕಂಥದ್ದು ಮತ್ತೊಂದು ಪ್ರತಿಯೊಬ್ಬರಿಗೂ ಸಹ ಸರ್ಕಾರದಲ್ಲಿ ಭಾಗಿದಾರಿ ಮತ್ತು ಮಹಿಳೆಯರಿಗೆ ನ್ಯಾಯ ಸಿಗ್ತಕ್ಕಂಥದ್ದು ಮತ್ತು ಕೃಷಿ ರೈತರಿಗೆ ನ್ಯಾಯ ಸಿಗ್ತಕ್ಕಂಥದ್ದು ಕಾರ್ಮಿಕರಿಗೆ ನ್ಯಾಯ ಕೊಡ್ತಕ್ಕಂಥ ಐದು ನ್ಯಾಯಪತ್ರದಲ್ಲಿ ಸುಮಾರು ಇಪ್ಪತ್ತೈದು ಅಂಶಗಳನ್ನು ಒಳಗೊಂಡಂಥ ನಲವತ್ತೆಂಟು ಪುಟಗಳಿರ್ತಕ್ಕಂಥ ಈ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿ ಜನಸಾಮಾನ್ಯರ ಆಶೋತ್ತರಗಳನ್ನು ಇಡಿಸ್ ಈಡೇರಿಸ್ತಕ್ಕಂಥ ಒಂದು ಭವ್ಯವಾದ ಸುಂದರವಾದ ಪ್ರಣಾಳಿಕೆಯನ್ನು ಘೋಷಣೆ ಮಾಡಿದ್ದೇವೆ ಈಗ ಚಾರ್ಸೌ ಪಾರೋ ಚಾರ್ಸ ಬೀಸೋ ಅದು ಗೊತ್ತಿಲ್ಲ ಈಗಾಗಲೇ ಚಾರ್ಸೌ ಇಂದ ತೀನ್ಸೌ ಸಪ್ತರ್ ಅಂತ ಬಂದಿದ್ದಾರೆ ಚುನಾವಣೆ ಬರೋ ಸಂದರ್ಭದಲ್ಲಿ ಇನ್ನು ಇನ್ನೂರು ಕೆಳಗಡೆ ಬರ್ತಾರೋ

ಚುನಾವಣೆ ಆದ ನಂತರ ದೇಶದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳನ್ನು ಸರಿ ಮಾಡಬೇಕಾದ್ರೆ ಎಲ್ಲರೂ ಸಹ ಒಟ್ಟಿಗೆ ಬರಬೇಕು ಈ ಇಂಡಿಯಾ ಅಲಯನ್ಸು ಛಿದ್ರ ಛಿದ್ರ ಆಗಬೇಕಂದ್ರೆ ಮೂಲ ಕಾರಣ ಭಾರತೀಯ ಜನತಾ ಪಾರ್ಟಿಯ ಮುಂಚೂಣಿ ಘಟಗಳಾಗಿರ್ತಕ್ಕಂಥ ಇ ಡಿ ಸಿ ಬಿ ಐ ಟಿ ಅದನ್ನು ಉಪಯೋಗಿಸಿ ಭಯ ಬೀಳಿಸಿ ಆದಷ್ಟು ಜನಗಳಿಗೆ ಬಾ ಇಂಡಿಯಾ ಅಲಯನ್ಸಿಂದ ಹೊರಗಡೆ ಬರೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಇನ್ನು ಮುಂದೆ ಅದು ನಡೆಯೋದಿಲ್ಲ ಅದಲ್ಲದೆ ಜನಸಾಮಾನ್ಯರಿಗಂತೂ ಭಾಳ ಸ್ಪಷ್ಟವಾಗಿ ಗೊತ್ತಾಗಿದೆ ಎಲೆಕ್ಟ್ರೋಲ್ ಬಾಂಡ್ಸ್ ಬಂದ ನಂತರ ಏಳು ಸಾವಿರ ಕೋಟಿ ರೂಪಾಯಿಯ ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು ನಾವೇಳಿರ್ತಕ್ಕಂಥದ್ದೆಲ್ಲ ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳಿದೆ ಎಸ್ ಬಿ ಐ ಅದರ ದಾಖಲೆಗಳನ್ನು ಕೊಟ್ಟಿದೆ ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿರ್ತಕ್ಕಂಥವ್ರಿಗೆ ಬುದ್ಧಿ ಕಲಿಸಬೇಕು ಅಂತೇಳಿ ಎಲ್ಲರೂ ಸಹ ಒಟ್ಟಿಗೆ ಬರ್ತೀವಿ